ಮನೆಯ ನಾಲ್ಕು ಬದಿಗಳಲ್ಲಿ ರಸ್ತೆ ಇದ್ದರೆ ಶುಭ. vaastu ಮನೆಯ ಮೇಲೆ ಮಾರ್ಗದ ಪ್ರಭಾವ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಾನವ, ಮನೆ, ಮಾರ್ಗ ಇವು ಒಂದರ ಮೇಲೊಂದು ಪ್ರಭಾವಿತಗೊಂಡಿರುವ ಪ್ರಮುಖ ಮೂರು ವಾಸ್ತುವಿನ ವಾಸ್ತಾಂಶಗಳು. ಇವು ಒಂದನ್ನೊಂದು ಬಿಟ್ಟಿರಲಾರವು. ಪರಸ್ಪರ ಪ್ರಭಾವ ಬೀರದೆ ತಮ್ಮ ಅಸ್ತಿತ್ವವನ್ನು ಸ್ಥಿರಗೊಳಿಸಲಾರವು. ದಾರಿಗೂ ನೀತಿ ನಿಯಮಗಳಿಗೂ ಹತ್ತಿರದ ನಂಟು. ವಕ್ರಬುದ್ಧಿಯವರನ್ನು ದಾರಿ ತಪ್ಪಿಸಿದ ಮಗ ಎಂದು ಕರೆಯುವುದು ಸಾಮಾನ್ಯ. ಹಾಗೇನೇ ಮಾರ್ಗದ ನಡೆ ಮನೆಯಲ್ಲಿ ವಾಸಿಸುವವರ ಜೀವನದ ಮೇಲೆ ಬೃಹತ್ ಪ್ರಭಾವ ಬೀರುತ್ತದೆ. ಇದು ನಂಬಲು ಕಷ್ಟವಾದರೂ ಸತ್ಯ ಸಂಗತಿ. ಹೀಗೇನೇ ಪ್ರಪಂಚದಲ್ಲಿ ಎಲ್ಲವೂ ನಿಗೂಢತೆಯಿಂದ ಕೂಡಿದೆ. ಇದನ್ನು ಭೇದಿಸಲು ಮಾನವ ಇನ್ನೂ ಸಮರ್ಥನಾಗಿಲ್ಲ. ತನ್ನ ಗುಟ್ಟನ್ನು ಯಾರಿಗೂ ಬಿಟ್ಟುಕೊಡದೆ ಇರುವುದೇ ಈ ಜಗತ್ತಿನ ನಿಜವಾದ ವೈಶಿಷ್ಟ್ಯತೆ. ಇದನ್ನು ಅರಿಯುವ ವಿಧಾನಕ್ಕೆ ವಿದೇಶಿಯರು ಮಿಸ್ಟಿಕ್ ಸೈನ್ಸ್ ಎಂದು ಕರೆಯುತ್ತಾರೆ. ಅಂದರೆ ನಿಗೂಢ ವಿಜ್ಞಾನ ಎಂದು ಅರ್ಥ. ನಿವೇಶನದ ಅಥವಾ ಮನೆಯ ರಸ್ತೆ ದಕ್ಷಿಣದಿಂದ ಉತ್ತರಕ್ಕೆ ಇಳಿಜಾರಾಗಿ ಹರಿದರೆ ಅತಿ ಶ್ರೇಷ್ಠ ಫಲ. ಇಂತಹ ಮಾರ್ಗದ ನಡೆಯ ಎದುರು ಪೂರ್ವಾಭಿಮುಖವಾಗಿ ನಿರ್ಮಿಸಿದ ಕಟ್ಟಡಗಳು ಬಹಳ ಪ್ರಸಿದ್ಧಿ ಪಡೆದು ಅತಿ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತವೆ. ಪಶ್ಚಿಮದಿಂದ ಪೂರ್ವಕ್ಕೆ ಇಳಿಜಾರಾಗಿ ರಸ್ತೆ ಮುನ್ನಡೆದರೂ ಶುಭ ಫಲವುಂಟು. ಉತ್ತಮ ಅಭಿವೃದ್ಧಿಗೆ ತೊಂದರೆಯಿಲ್ಲ. ಆದರೆ ನಿವೇಶನದ ಮೂಲೆಯಲ್ಲಿ ಅಡ್ಡವಾಗಿ ನಿರ್ಮಿಸಿದ ರಸ್ತೆಗಳು ಹೆಚ್ಚಿನ ಲಾಭವನ್ನು ಕೊಡುವುದಿಲ್ಲ. ಕೆಲವೊಮ್ಮೆ ವಿಶೇಷ ತೊಂದರೆ ಒದಗಿ ಬರುವುದೂ ಇದೆ. ಶುಭ ದಿಕ್ಕಿನಲ್ಲಿ ಹರಿಯುವ ರಸ್ತೆಯ ಎದುರಿನ ಆವರಣದ ಗೋಡೆಗೆ ಗ್ರಿಲ್ ಅಳವಡಿಸಬೇಕು. ಇದರಿಂದ ರಸ್ತೆಯ ಶುಭ vaastu ಪ್ರಭಾವ ಎದುರಿನ ಮನೆಗೆ ಲಭಿಸುವುದು. ಅಶುಭ ದಿಕ್ಕಿನಲ್ಲಿ ರಸ್ತೆ ಇದ್ದರೆ ಅಥವಾ ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ.
ತಗ್ಗಾಗಿ ಹರಿದರೆ ಎದುರಿನ ಕಟ್ಟಡದ ನಿವಾಸಿಗಳಿಗೆ ತೊಂದರೆಯೇ ಹೆಚ್ಚು. ಇದನ್ನು ನಿವಾರಿಸಲು ಆವರಣದ ಗೋಡೆಯನ್ನು ಬಾಕಿ ದಿಕ್ಕಿಗಿಂತ ಸ್ವಲ್ಪ ಎತ್ತರ ಹಾಗೂ ದಪ್ಪವಾಗಿ ಕಟ್ಟಬೇಕು. ಗ್ರಿಲ್ ಅಥವಾ ಕಿಂಡಿಗಳನ್ನು ಈ ದಿಕ್ಕಿನಿಂದ ಗೋಡೆಗಳಿಗೆ ಅಳವಡಿಸಬಾರದು. ಮನೆಯ ನಾಲ್ಕು ಬದಿಗಳಲ್ಲಿ ರಸ್ತೆ ಇದ್ದರೆ ಶುಭ. ಮನೆಯ ನಾಲ್ಕು ಬದಿಗಳ ನಡುವಿನಲ್ಲಿ ರಸ್ತೆಗಳಿದ್ದರೆ ಮಧ್ಯಮ ಫಲ. ಶುಭ ಅಲ್ಲ. ಮೂರು ಮಾರ್ಗ ಸೇರುವಲ್ಲಿ ಎದುರಿಗಿರುವ ನಿವೇಶನ ಶುಭ ಅಲ್ಲ. ಇಂಗ್ಲಿಷ್ ವೈ ಆಕಾರದ ರಸ್ತೆಯ ಎಡೆಯಲ್ಲಿರುವ ನಿವೇಶನ ಅಥವಾ ಮನೆ ಅಭಿವೃದ್ಧಿ ಆಗುವುದಿಲ್ಲ. ಅಡಕತ್ತರಿಯಲ್ಲಿ ಸಿಕ್ಕಿಹಾಕಿಕೊಂಡಂತಹ ಬಾಳು ಬಾಳಬೇಕಾಗುತ್ತದೆ. ಇಂತಹ ನಿವೇಶನ ಬಿಟ್ಟು ಬಿಡಬೇಕು. ಗೋಮುಖ ಆಕಾರದ ನಿವೇಶನ ರಸ್ತೆಯ ಎದುರಿಗಿದ್ದರೆ ಗೋಮುಖ ಮನೆ ನಿರ್ಮಾಣಕ್ಕೆ ಅಡ್ಡಿಯಿಲ್ಲ. ವ್ಯಾಘ್ರಮುಖ ಆಕಾರದ ನಿವೇಶನ ರಸ್ತೆಯ ಎದುರಿಗಿದ್ದರೆ ವ್ಯಾಘ್ರಮುಖ ವ್ಯಾಪಾರಿ ಸಂಸ್ಥೆಗಳನ್ನು ನಿರ್ಮಿಸಬಹುದು. ಟಿ ಜಂಕ್ಷನ್ ಎದುರಿಗಿರುವ ನಿವೇಶನದ ಪ್ರಭಾವ ದಿಕ್ಕು ಮತ್ತು ಮಾರ್ಗದ ಗಾತ್ರವನ್ನು ಹೊಂದಿಕೊಂಡಿದೆ. ಶುಭ ದಿಕ್ಕಿನಲ್ಲಿ ಈ ಇಂಗ್ಲಿಷ್ ಬಿ ಆಕಾರದ ರಸ್ತೆಯ ಎದುರು ಮನೆ ನಿರ್ಮಾಣ ತೊಂದರೆ ಇಲ್ಲ. ವಾಹನಗಳು ಎದುರಿನಿಂದ ವೇಗದಿಂದ ಬಂದು ಮನೆಗೆ ನುಗ್ಗುವಂತೆ ಕಾಣುತ್ತಿದ್ದರೆ ಅಲ್ಲಿ ಎತ್ತರವಾದ ಆವರಣದ ಗೋಡೆ ನಿರ್ಮಿಸಿದರೆ ದೋಷ ಪರಿಹಾರ ಆಗುತ್ತದೆ. ಈ ಟಿ ಜಂಕ್ಷನ್ ಎಂಬುದು ಹತ್ತಿರದ ಮನೆಗಳಿಗೆ ಕೇವಲ ಸಂಪರ್ಕ ಮಾರ್ಗವಾಗಿದ್ದಲ್ಲಿ ಯಾವುದೇ ದೋಷವಿಲ್ಲ. ವಾಸ್ತುಶಾಸ್ತ್ರದಲ್ಲಿ ಯಾವುದೇ ದೋಷಗಳನ್ನು ಪರಿಹರಿಸಿಕೊಳ್ಳಲು ಸಾಕಷ್ಟು ಅವಕಾಶಗಳಿರುವ ಕಾರಣ ಯಾರೂ ಹೆದರುವ ಅಗತ್ಯ ಇಲ್ಲ. ಆದರೆ ನಿವೇಶನ ಖರೀದಿಗೆ ಮೊದಲು ಅಥವಾ ಕನಿಷ್ಠ ಮನೆ ನಿರ್ಮಿಸಲು ಪ್ರಾರಂಭಿಸುವುದಕ್ಕೆ ಮೊದಲು ಅನುಭವಿ ವಾಸ್ತು ತಜ್ಞರ.
ಸಲಹೆ ಪಡೆಯುವುದು ಅಗತ್ಯ. ಇದರಿಂದ ಹಣ, ಶ್ರಮ ಉಳಿತಾಯ ಆಗುವುದು. ಮಾನಸಿಕ ಕಿರಿಕಿರಿ ತಪ್ಪಿಸಿಕೊಳ್ಳಬಹುದು. ಹೊಸ ಮನೆಯಲ್ಲಿ ನವಜೀವನ ಪ್ರಾರಂಭಿಸಿ ಶಾಂತಿ ನೆಮ್ಮದಿಯಿಂದ ಬಾಳಬಹುದು. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.